ಕಾರ್ಯಕರ್ತನ ಕಟ್ಟಿ ಬೆಳೆಸ್ಕೊಂತ ಅವ್ರು ಜೋಡಿಸ್ಕೊಂತ ಪದಾಧಿಕಾರಿ ಆದಾಗ ಗೊತ್ತಾಗ್ತೈತಿ ಸಂಘಟನೆ ಕಟ್ಟೋದು ಎಷ್ಟು ತ್ರಾಸಿದ್ದು. ಒಂದು ಫಂಕ್ಷನ್ಗೆ ಮಂದಿ ಕೂಡಿಸ್ಬೇಕು, ಫೋನ್ ಮಾಡಬೇಕು, ಮೇಲೆ ಮೇಲೆ ಅವ್ರ ಗಾಡಿ ಕಳಿಸ್ಬೇಕು, ಸಂದರ್ಭೋಚಿತವಾಗಿ ಕೂಡಿಸೋದು. ಅವ್ರ ವೈಯಕ್ತಿಕ ಸಮಸ್ಯೆ ಇರ್ತಾವ, ಅನುತನು ಕೇಳುವಂಥದ್ದು, ಅವ್ರ ಸಲ ಒಬ್ಬರ ಸಲ ಕಾಯುವಂಥದ್ದು. ಕಚೇರಿ ಬೀಗ ತೆಗೆದಾಗಲೇ ನೋಡತ್ತೆ. ಇಲ್ಲಿ ನೀವು ಯಾರೋ ಒಬ್ರು ಇರ್ತೀರಿ, ಒಮ್ಮೆ ಆಗೋದಲ್ಲಿ ನಿಮ್ಮದು ಕತೆ. ಸಾರ್ವಜನಿಕವಾಗಿ ವ್ಯವಸ್ಥೆ ಇದ್ದಂಥವ್ರದ್ದು ಎಲ್ಲರೂ ಪರಿಸ್ಥಿತಿ ಹಾಗೆ. ಸಿಟ್ಟು ಸೆಡು ಎಲ್ಲ ಮಾಡ್ಕೋತ ಪಾರ್ಟಿ ಕಟ್ಬೇಕು. ಇದು ಗೊತ್ತೇ ಇಲ್ಲ ನಿನಗಂತೂ, ಸಂಬಂಧ ಇದ್ದ ಮಂದಿ ನೀನು ಗಬ್ರು. ಆ ನೋವು ನಲಿ ಉಂಡು ಬಂದವ ನಾನು. ಇಷ್ಟು ನೀನ ಯಾವ ವಾರ್ಡ್ ಅಧ್ಯಕ್ಷನೂ ಆಗಲಿಲ್ಲ ನೀನು. ಯಾವ ತಾಲೂಕು ಮಂಡಲ ಉಪಾಧ್ಯಕ್ಷ ಇಲ್ಲ, ತಾಲೂಕು ಅಧ್ಯಕ್ಷ ಇಲ್ಲ, ಜಿಲ್ಲಾದಿಲ್ಲ, ರಾಜ್ಯದ ಏನೇನೂ ಇಲ್ಲ, ಇಲ್ಲ ಪದಾಧಿಕಾರಿ ನೀನು. ಒಮ್ಮೆ ಟಣ್ ಅಂಥೇಳಿ ಜಿನ್ ಬಂದು ಜಿಗಿದು ಅಧಿಕಾರಿ ವ್ಯಾಪ್ತಿಯೊಳಗೆ ಕುಂತ್ಬಿಟ್ಟವ ನೀನು. ಸುಳ್ಳು ಒಂದು ಸೊಟ್ಟೊಂದು ತಯಾರು ಮಾಡಿ. ಇದು ನಿನ್ನ ಇತಿಹಾಸ. ಆ ಕಾರ್ಯಕರ್ತನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥದ್ದು ಕಷ್ಟ. ನಿನ್ನ ಜೊತೆಗೆ ಬಾಜು ಬಾಜು ಕುಂತಿರ್ತಾರಲ್ಲ, ಕೇಳೋದು ಪ್ರಾಮಾಣಿಕವಾಗಿ ಕೇಳೋರು ಹೇಳ್ತಾರೆ, ಪಾಪ ಏನು ಕಷ್ಟ ಐತಿ, ನಾವು ಯಾರ ಪ್ರಮುಖರು ಹೋಗಿ ಯಾಕೋ ಮಂದಿ ಬಂದಿಲ್ಲ, ಕಾರ್ಯಕರ್ತ ಇನ್ನೂ ಬಂದಿಲ್ಲ, ಅವ್ರ ಪದಾಧಿಕಾರಿ ಇಲ್ಲ ಅಂತಂದಾಗ ಅವ್ಕೆ ನೋವು ಗೊತ್ತಾಗಿರ್ತೈತಿ. ಫೋನ್ ಮಾಡಿವ್ರು ಇನ್ನೂ ಬಂದಿಲ್ಲ, ಏನು ಹೇಳ್ಬೇಕು ಅವ್ರು ದುಡ್ಕೊಳ್ಳೋದು ಪಾಪ. ಒಬ್ಬ ಅಧ್ಯಕ್ಷ ಆಗ್ಬೇಕು, ಒಬ್ಬ ಜನರಲ್ ಸೆಕ್ರೆಟರಿ ಆಗ್ಬೇಕಂದ್ರೆ ದೊಡ್ಡ ಕಷ್ಟದ ಕಡೆ. ಸಾರ್ವಜನಿಕ ಬದುಕು ಹಾಗೆ ಇದೆ ಪಾರ್ಟಿದಂದ್ರೆ. ನಿನಗೆ ಸಂಬಂಧ ಇಲ್ಲಲ್ಲ ಅದಕ್ಕೆ. ರೆಡಿಮೇಡ್ ಇದ್ದದ್ರಾಗ ಬಂದು ವೇದಿಕೆ ಮೇಲೆ ಕುಂತ ಭಾಷಣ ಬೇಕು, ಮತ್ತೆ ಇನ್ನೂ ಮೀಟಿಂಗ್ ನಡೆದಿರ್ತೈತಿ, ಅವಸರ ಮಾಡಿ ನಂದು ಅದು ಕೆಲಸ ಐತಿ, ಪುಟಕ್ಕ ಹೋಗೇ ಬಿಡ್ದ. ನಿನ್ನ ಚಾಳಿ ಇದು ಹೇಸ್ ಚಾಳಿ. ಒಂದು ಕಾರ್ಯಕ್ರಮನೂ ಪೂರ ಕುಂತು ಮುಗಿಸಿ ಹೋದದ್ದು ಇತಿಹಾಸನೇ ಇಲ್ಲಿಂದ. ಡೌಲ್ ತೋರ್ಸಕ್ಕೆ ಒಂದಿಟ್ಟು ಬೇಕಾಗಿರ್ತೈತೆ ಅಲ್ಲಿ ನೀನು ಹೇಳಾಕ ನೋಡಾಕ. ಅದು ಈ ಡೌಲಿನ ಕೆಲಸ ಸಾಯಂ ಇರೋದ ನಿಂದ. ಕೆಲವೊಬ್ಬರು ಪಾಪ ಅಮಾಯಕರು ಕಾರ್ಯಕರ್ತರು ಅನಿವಾರ್ಯತೆಯಿಂದ ಕೂಡ್ತಾರೆ. ಪಾರ್ಟಿ ಕೆಲಸ ಮಾಡೋದು ಅಂದ್ರೆ ನಿನ್ನ ತಲೆಯಾಗ ಗಿವ್ ಆ್ಯಂಡ್ ಟೇಕ್ ಅಂತಲ್ಲ, ವ್ಯಾಪಾರ ಮಾಡೋದು. ಈ ಪ್ರವೃತ್ತಿ ಐತಿ ನೀನು, ಇದು ಪೂರ ಬೇಜಾದಾಗ ಅದೇ ತುಂಬೈತಿ. ವ್ಯಾಪಾರ ಪ್ರವೃತ್ತಿನ ಐತಿ ನಿಂದ. ಇಲ್ಲ, ಉಳ್ದದ್ದು ಯಾವುದು ಗೊತ್ತೇ ಇಲ್ಲ ನಿನಗೆ. ಹಂಗೆ ಬಂದೀವಂತ. ಮತ್ತು ನಿನಗೆ ನಿಂದೇನು ಅಪರಾಧ ಐತೆ ಅಂದ್ರೆ ನಿನ್ನ ಸಂಸ್ಕಾರ ಹಂಗೆ ಐತಿ. ಹಣೆ ಬರ ಪಾರ್ಟಿದು. ಸೋಲುವುದು ಗ್ಯಾರಂಟಿ ಅಂತ ಗೊತ್ತಿದ್ದಾಗೂ 89 ನಿಂತಿ, 90 ಲೋಕಸಭೆ ನಿಂತೀನಿ, 94 ನಿಂತೀನಿ. ಗ್ಯಾರಂಟಿ ಇದ್ದಾಗ ಗ್ಯಾರಂಟಿ ಸೋಲುದ ಎಲ್ಲೂ ಗೊತ್ತಿಲ್ಲ. 89 ಲೋಕಸಭೆನೂ ಗೊತ್ತಿತ್ತು ನಮ್ಗೆ, ಹೆಗಡೆಯವ್ರು ಬಂದು ನಿಂತಾಗ.
ಆವಾಗಿಂದ ಪಾರ್ಟಿ ಬೆಳೆಸ್ಕೋತ ಕಟ್ಕೋತ ಎದ್ದು ಬಿದ್ದು ಬಂದವ್ರನ್ನ ಕಷ್ಟ ಅನುಭವಿಸಿ ಕಲ್ಲ ಮುಳ್ಳ ತುಳ್ದವರು, ಹಳ್ಳ್ಯಾಗ ಹೋದ್ರೆ ಉಪವಾಸ ಒಣವಾಸ ಬಿದ್ದು ಬಂದವ್ರು. ಬರೀ ಒಂದು ಚಾನ ಕುಡ್ಕೋತ ಬಂದೀವಿ ಸಂಜೆ ತನಕ. ಮುಂಜಾನೆ ಹೋದ್ರೆ ಪ್ರತಿಯೊಬ್ರು ಏನು ಕಾರ್ಯಕ್ರಮ ಕೊಡು ಚಹಾ ಕುಡಿಯೋದು, ಮಂದಿ ಸೇರಿಸೋದು ಒಂದೆರಡು. ನನಗಂತಿ ಮೇಲೆ ಮೇಲೆ ನಾಚಿಕೆ ಬರಂಗಿಲ್ಲ ನಿನಗೆ, ಸ್ವಲ್ಪ ನಾಚಿಕೆ ಐತಿ ನಿನಗೆ. ಖಬರ್ದಾರ್, ನಾಲಿಗೆ ಹರಿಬಿಡಬಾರ್ದು ನನ್ನ ಬಗ್ಗೆ ಮೇಲೆ ಮೇಲೆ ಇದರ ಬಗ್ಗೆ. ಏನು ಮಾಡ್ಯಾನವ, ಏನು ಮಾಡ್ಯಾನ, ಇನ್ನೂ ಏನು ಮಾಡ್ಬೇಕು? ಇದಿಷ್ಟು ಇತಿಹಾಸ ಗೊತ್ತಾಗೋದಿಲ್ಲ ನಿನಗೆ. ಕೇಳ, ಇನ್ನೂ ದೊಡ್ಡ ದೊಡ್ಡ ಹೇಳಿದಾರ ನಿನಗೆ ಅವ್ರ ಬಗ್ಗೆ ಗೌರವ ಎಲ್ಲಿ ಹಾಸಿ ಬರ್ಬೇಕು ಪುಣ್ಯಾತ್ಮ. ದೊಡ್ಡ ದೊಡ್ಡಗೆ ಯಾಕೋ ಏನು ಅಂತ ಮಾತಾಡ್ತೀನಿ, ನಿಮ್ಗೆ ಕಲಿಸಿದ ಗುರುಗಳನ್ನ ಬಿಟ್ಟಿಲ್ಲ ನೀನು. ಊರಾಗ ಯಾರ್ಯಾರು ಹಿರಿಯರದಾರ ನಿನಗೆ, ನೀ ಎಲ್ಲರೂ ಸಣ್ಣವ್ರು ನಿನಗಿಂತ ಗೌರವ ಕೊಟ್ಟು ಮಾತಾಡಿದ ಸಂಸ್ಕೃತಿನ ಅಲ್ಲಲ್ಲಿಂದ. ನೀ ಮಾತ್ರ ಯಾವ್ದೋ ರೊಕ್ಕ ಎಲ್ಲಮ್ಮ ಜಾತ್ರೆ ಅಂತ ಹೊಡ್ಕೊತ ಬಂದವ. ಸ್ವಂತ ಕಿಸದ ಖರ್ಚು ಮಾಡಿ ಬಂದಲ್ಲ, ಅಲ್ಲ, ನಾವು ಅದನ್ನು ಮಾಡಿದ್ದೀವಿ, ಅದನ್ನು ಮಾಡಿ ಬಂದಿದ್ದೀವಿ ನಾವು. ಅದ್ರ ಬ್ಯಾನ್ ನಿನಗೇನೂ ಇಲ್ಲ.